ಹಲೋ ಗೈಸ್, ಆರ್ಸಿಬಿಯ ಮುಂದಿನ ಎದುರಾಳಿ ಯಾರು? ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ವೀಕ್ಷಕರೇ, RCB ತಂಡ ಏನಪ್ಪ ಅಂದರೆ ಹಿಂದಿನ ಪಂದ್ಯದಲ್ಲಿ ಈಗ ನಾವು ಸೋತು ಬಂದ್ವಿ. ಅದು ಯಾರ ವಿರುದ್ಧ ಸೋತು ಅಂತ ಕೇಳೋದಾದರೆ KKR ವಿರುದ್ಧ ನಾವು ಸೋತು ಬಂದ್ವಿ. ಹೀಗಾಗಿ ನಾವು ಮುಂದಿನ ಎದುರಾಳಿ ಯಾರಪ್ಪ ಅಂತಂದರೆ ಲಕ್ನೋ ಸೂಪರ್ ಜೈಂಟ್ಸ್ ಅಂತ ಹೇಳ್ಬೋದು. ಲಕ್ನೋ ತಂಡ ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದಿದೆ. ಹೀಗಾಗಿ RCB ಸೋತು ಬಂದರೆ ಲಕ್ನೋ ಗೆದ್ದು ಬರ್ತಾ ಇದೆ. ಹೀಗಾಗಿ ನಮ್ಮ RCB ತಂಡಕ್ಕೆ ಯಾವಾಗ ಪಂದ್ಯ ಅಂತ ಕೇಳಿದ್ರೆ ಈ ಒಂದು ಪಂದ್ಯ ಏಪ್ರಿಲ್ 2ನೇ ತಾರೀಕು ಸಾಯಂಕಾಲ 7:30ಕ್ಕೆ ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೀತಾ ಇದೆ. ಇದು ಏನಪ್ಪ ಅಂದರೆ RCB ತಂಡಕ್ಕೆ ಈಗ ಹೊಸ ಹೊಸ ಬದಲಾವಣೆ ಆಗುವ ಎಲ್ಲ ಸಾಧ್ಯತೆ ಇದೆ. ಇದು ಏನಪ್ಪ ಅಂದರೆ RCB ಮುಂದಿನ ಪಂದ್ಯ ಈಗ ಇರೋದು ಲಕ್ನೋ ಸೂಪರ್ ಜೈಂಟ್ಸ್. ಲಕ್ನೋ ತಂಡ ಕೂಡ ಅಷ್ಟೇ ಬಲಿಷ್ಠ ತಂಡ. ಇನ್ನು pooran ಮತ್ತು KL rahul ಇನ್ನು ಸ್ಟಾರ್ ಆಟಗಾರರ ದಂಡೆ ಇದೆ. ಅದರಂತೆ RCBಯಲ್ಲಿ ಕೂಡ ಪಾಪ್ ಆಗಿರ್ಬೋದು, Maxwell, ಕ್ಯಾಮರನ್ ಗ್ರೀನ್ ಮತ್ತು ಕಿಂಗ್ ಕೊಹ್ಲಿ ಅಂತ ಸ್ಟಾರ್ ಆಟಗಾರರಿದ್ದಾರೆ. ಹೀಗಾಗಿ ಈ ಒಂದು ಪಂದ್ಯ ನಡೀತಾ ಇರೋದು ಎಂ ಚಿನ್ನಸ್ವಾಮಿ. ಹೀಗಾಗಿ ನಮ್ಮ RCBಗೆ ಇದು ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಿದೆ. ಬಟ್ ಅದೇ ಹೋಮ್ ಗ್ರೌಂಡ್ನಲ್ಲಿ ನಾವು KKR ವಿರುದ್ಧ ಸೋತ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.